Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ. ಆರ್ಎಲ್ ಜಾಲಪ್ಪ ಆಸ್ಪತ್ರೆ, ಗ್ರಾಮೀಣ ಆರೋಗ್ಯ ತರಬೇತಿ ಕೇಂದ್ರ, ದೇವರಾಯ ಸಮುದ್ರ ಹಾಗೂ ದೇವರಾಜ ಅರಸು ವೈದ್ಯಕೀಯ ಕಾಲೇಜು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಯಮನತ್ತ ಮಂಡಲ್ ಮಾಜಿ ಪ್ರಧಾನ ದಿವಂಗತ ಪಟೇಲ್ ಎಂಎಚ್ ಚಿನ್ನಣ್ಣಗೌಡ ಅವರ ಹನ್ನೆರಡನೇ ವರ್ಷದ ಪುಣ್ಯತಿಥಿ ಪ್ರಯುಕ್ತ ಮೆಗಾ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ತಾಲೂಕಿನ ಮೇಲಾಗಣಿ ಗ್ರಾಮದಲ್ಲಿ ಸೆಪ್ಟೆಂಬರ್ ಹದಿನೆಂಟರಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಎರಡು ಮೂವತ್ತರವರೆಗೆ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಆಯೋಜಕರಾದ ಕೆಪಿಸಿಸಿ ಕಿಸಾನ್ ಖೇತ್ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಸಿ ಸುಭಾಷ್ ಚಂದ್ರಗೌಡ ಮನವಿ ಮಾಡಿದ್ದಾರೆ. ವರದಿ ಕನ್ನಸಂದ್ರ ಸುಕುಮಾರ್.
ನಮಸ್ಕಾರ. ನಮ್ಮ ಪೂಜ್ಯ ದಿವಂಗತ ನಮ್ಮ ತಂದೆಯರಾದಂಥ ಎಂ ಎಚ್ ಚಿನ್ನನಗೌಡ ಅವರ ಹನ್ನೆರಡನೇ ಪುಣ್ಯತಿಥಿ ಪ್ರಯುಕ್ತ ನಮ್ಮ ಸ್ವಂತ ಗ್ರಾಮ ಆದಂಥ ಮೇಳಗಾಣಿಯಲ್ಲಿ ಆರ್ ಎಲ್ ಜಾಲಪ್ಪ ಸಂಶೋಧನಾ ಕೇಂದ್ರ, ಕೋಲಾರ ಸಮುದಾಯ ವೈದ್ಯಕೀಯ ಶಾಸ್ತ್ರ ಅವರಿಂದ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬುಧವಾರ ಬೆಳಗ್ಗೆ ಹತ್ತುವರೆಯಿಂದ ಎರಡೂವರೆ ಮೂರು ಗಂಟೆವರೆಗೂ ಎಲ್ಲ ನಮ್ಮ ನಾಗರಿಕ ಜನರಿಗೆ ಸದರಿ ಮೆಡಿಕಲ್ ಕಾಲೇಜು ಡಾಕ್ಟರ್ಗಳಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದೇನೆ. ತಾವೆಲ್ಲರೂ ತಪ್ಪದೆ ಬಂದು ಇದನ್ನು ಸದುಪಯೋಗ ಪಡ್ಕೋಬೇಕು ಅಂತ ಕೋರುತ್ತೇನೆ. ಯಾಕೆಂದರೆ ನೀವು ಒಂದು ಚೆಕಪ್ಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ನಾಲ್ಕೈದು ಸಾವಿರ ಆಗುತ್ತೆ. ಅದರಿಂದ ನಾನು ನಮ್ಮ ತಂದೆಯವರ ಜ್ಞಾಪಕಾರ್ಥವಾಗಿ ನಾನು ನಮ್ಮ ಪಂಚಾಯತಿ ಅಲ್ಲದೆ ಮತ್ತೆ ತಾಲೂಕಿನಲ್ಲಿ ಯಾರಾಗಲಿ, ಯಾಕಂದ್ರೆ ಈಗಾಗಲೇ ನಾನು ಪಾಂಪ್ಲೆಟ್ ಎಲ್ಲ ಹೊರಡಿಸಿದ್ದೀನಿ, ಎಲ್ರಿಗೂ ಅನೌನ್ಸ್ಮೆಂಟ್ ಮಾಡಿಸ್ತಾ ಇದ್ದೀನಿ. ಆವತ್ತು ದಿನ ಎಲ್ರಿಗೂ ಫ್ರೀಯಾಗಿ ಉಚಿತವಾಗಿ ನಮ್ಮ ದೇವರಾಜ ಮೆಡಿಕಲ್ ಕಾಲೇಜ್ ಅವರಿಂದ ಆಯೋಜಿಸಿದ್ದಾರೆ. ಸುಮಾರು ಎಂಟು ಡಿಪಾರ್ಟ್ಮೆಂಟು ಎಲ್ಲ B P, sugar, E C G, scanning ಎಲ್ಲ ಉಚಿತ. ಅದ್ರ ಜೊತೆಗೆ ನೀವು ಆಧಾರ್ ಕಾರ್ಡ್ ತಂದರೆ ಅಲ್ಲೇ ಸ್ಪಾಟಲ್ಲೇ ಆಯುಷ್ಮಾನ್ ಭವ ಕಾರ್ಡು ಅಲ್ಲೇ ಸ್ಪಾಟಲ್ಲೇ ಕೊಡ್ತಾರೆ. ಇದಕ್ಕೆ ಯಾವುದೇ ಕಾರಣಕ್ಕೂ ಹಣ ಇಲ್ಲ, ಎಲ್ಲ ಫ್ರೀನೇ. ಎಲ್ಲ ಜನರು ದಯವಿಟ್ಟು ತಾವೆಲ್ಲರೂ ಅವತ್ತು ತಪ್ಪದೆ ಆವತ್ತಿನ ದಿನ ನಿಮ್ಮ ಆರೋಗ್ಯ ಬಗ್ಗೆ ಗಮನ ಕೊಟ್ಟು, ಯಾಕಂದರೆ ಆರೋಗ್ಯವೇ ಮಹಾಭಾಗ್ಯ. ನೀವು ಆರೋಗ್ಯ ಗಟ್ಟಿಯಾಗಿದ್ರೇ ನಾವೇನು ಬೇಕಾದರೂ ಮಾಡ್ತೀವಿ. ಆರೋಗ್ಯದಲ್ಲಿ ನೀವು ಇರಬೇಕು ಅಂತೇಳಿ, ನಮ್ಮ ತಾಲೂಕಿನ ಜನತೆ ಚೆನ್ನಾಗಿರ್ಬೇಕಂತೇಳಿ ನಾನು ನಾ ಮೊನ್ನೆ ಮೆಡಿಕಲ್ ಕಾಲೇಜು ಪ್ರಿನ್ಸಿಪಾಲ್ ಹತ್ರ ಮಾತಾಡಿ ಅವರು ಖಂಡಿತ ನಾನು ಬಂದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಇವಾಗಲೇ ಎಲ್ಲ ಕಡೆನೂ ಅನೌನ್ಸ್ಮೆಂಟ್ ಮಾಡಿಸ್ತಾ ಇದ್ದೀನಿ. ನಮ್ಮ ಮೇಳಗಣಿ ಗ್ರಾಮದ ಉಪ ಆರೋಗ್ಯ ಕೇಂದ್ರ ಹತ್ರ ತಾವೆಲ್ಲರೂ ತಪ್ಪದೆ ಭಾಗವಹಿಸಿ ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು, ಎಲ್ಲ ಫ್ರೀನೇ ಇರುತ್ತೆ, ಯಾವುದಕ್ಕೆ ಹಣ ಇರೋದಿಲ್ಲ, ಯಾವುದಕ್ಕೂ ಇರೋಲ್ಲ. ಆಮೇಲೆ ಇಂ ಇಂಪಾರ್ಟೆಂಟ್ ಆಗಿ ಊರು.
ಊಟದ ವ್ಯವಸ್ಥೆ ಮಾಡಿರ್ತೇನೆ. ತಾವೆಲ್ಲರೂ ಬಂದು ಊಟನೂ ಮಾಡಿಕೊಂಡು ಚೆಕಪ್ ಮಾಡಿಸ್ಕೊಂಡು ಫ್ರೀಯಾಗಿ ಕಾರ್ಡ್ಗಳು ತಕೊಂಡು ಫ್ರೀಯಾಗಿ ಹೋಗ್ಬೋದು. ದಯವಿಟ್ಟು ತಪ್ಪದೆ ಯಾರು ಅವತ್ತು ಬಂದು ತಮ್ಮ ಆರೋಗ್ಯದ ಬಗ್ಗೆ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಉಚಿತ ಆರೋಗ್ಯ ಇರುತ್ತೆ, ಅದರಿಂದ ತಾವೆಲ್ಲ ಬಂದು ಭಾಗವಹಿಸಿ ಆ, ತಾವೆಲ್ಲರೂ ಆರೋಗ್ಯ ಚೆಕಪ್ ಮಾಡಿಸ್ಕೊಂಡು ಫ್ರೀ ಆಗಿ ಹೋಗ್ಬೇಕಂತ ತಮ್ಮೆಲ್ಲರೂ ಮನವಿ ಮಾಡಿಕೊಳ್ಳುತ್ತೇನೆ. ಆಮೇಲೆ ಬುಧವಾರ ಹತ್ತುವರೆಯಿಂದ ಎರಡೂವರೆವರೆಗೂ ಆ, ನಮ್ಮ ಮೇಳಗಾನಿ ಗ್ರಾಮದ ಉಪ ಆರೋಗ್ಯ ಕೇಂದ್ರ ಹತ್ತಿರ ಏರ್ಪಡಿಸಿದ್ದೀನಿ. ಆ, ತಾವೆಲ್ಲರೂ ತಪ್ಪದೇ ಆ ದಿನ ಬಂದು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು, ಎಲ್ಲ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಪ್ರತಿಯೊಂದು ಇರುತ್ತೆ. ಎಂಟು ಡಿಪಾರ್ಟ್ಮೆಂಟ್ ಇರುತ್ತೆ, ಎಲ್ಲರಿಗೂ ಉಚಿತ ಇರುತ್ತೆ, ಊಟ ಉಚಿತ ಇರುತ್ತೆ. ತಾವೆಲ್ಲರೂ ಬಂದು ತಪ್ಪದೆ ಚೆಕಪ್ ಮಾಡಿಸ್ಕೊಂಡು, ಸುಮಾರು ಮೂವತ್ತು ಜನ ಡಾಕ್ಟರ್ ಬರ್ತಾರೆ. ಎಂಟು ಡಿಪಾರ್ಟ್ಮೆಂಟ್ ಇರುತ್ತೆ. ಬಿ ಪಿ, ಶುಗರು, ಹಾರ್ಟ್ ಇದು, ಆಮೇಲೆ ಕಾಲು ನೋವು, ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ ಇರುತ್ತೆ. ತಪ್ಪದೆ ಎಲ್ಲರೂ ಬಂದು, ಆಮೇಲೆ ಕಣ್ಣು ಚೆಕಪ್ ಫ್ರೀ ಇರುತ್ತೆ, ಆಮೇಲೆ ಬ್ರೈನ್ ಚೆಕಪ್ ಫ್ರೀ ಇರುತ್ತೆ, ಆಮೇಲೆ ಇ ಸಿ ಜಿ ಫ್ರೀ, ಎಲ್ಲ ಫ್ರೀ ಇರುತ್ತೆ. ದಯವಿಟ್ಟು ಎಲ್ಲರೂ ತಪ್ಪದೆ ಬಂದು ತಾವು ಚೆಕಪ್ ಮಾಡಿಸ್ಕೊಂಡು ಹೋಗ್ಬೇಕಂತೇಳಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.